ಕನ್ನಡ ಭವನ ಆಗಲಿಕ್ಕೆ ಕಾರಣವಾಗಿದ್ದು ಅಂತೇಳಿ 40 ವರ್ಷದ ಹಿಂದೆ ನಮ್ಮ ಕನ್ನಡದವರು, ಆ ಸಮಾಜ ಈ ಸಮಾಜ ನಾನು ಹೇಳಲಿಕ್ಕೆ ಬಯಸೋದಿಲ್ಲ, ನಮ್ಮ ಕನ್ನಡದ ಗೋವಾದಲ್ಲಿದ್ದವರೆಲ್ಲ ನಮ್ಮ ಕನ್ನಡದವರು. ನನ್ನನ್ನು ಏನು ನಾನು ಲಿಂಗಾಯತ ಸಮಾಜ, ಶೆಟ್ರಿ ಆಚಾರ ಅಂತ ನಾನು ಹೇಳುವುದಿಲ್ಲ. ಕನ್ನಡದವರು ಏನಿದ್ರು 40 ವರ್ಷದಿಂದ ಇದಕ್ಕೊಂದು ಬೀಜ ಹಾಕಿದ್ರು. ಆ ಬೀಜ ಅಂದರೆ ಬೆಂಕಿ ಹಾಕಿದ್ರು. ಬೆಂಕಿ ಹಾಕಿದ ಮೇಲೆ ಆ ಬೆಂಕಿ ಹಾರಿ ಹೋಗಿತ್ತು. ಹಾರಿ ಹೋಗಿದ್ದ ಖಾಲಿ ಮೇಲೆ ಬೂದಿ, ಒಳಗಡೆ ಕೆಂಡ ಇತ್ತು. ಹಾರಿ ಹೋಗಿತ್ತಂದರೆ ಕೆಂಡ ಇತ್ತು, ಬೂದಿ ಮೇಲೆ ಇತ್ತು. ಆಮೇಲೆ ಏನಾಯಿತು, ಒಂದು ಸಲ BJP ಇದರಲ್ಲಿ ನಮ್ಮನ್ನೆಲ್ಲ ಸಂಘ ಸಂಸ್ಥೆಯನ್ನು ಕರೆದಾಗ ನಮಗೆ BJPಗೆ ಓಟ್ ಹಾಕಿ ಅಂತ ಹೇಳಿದಾಗ ನಾನಾಗ CT ರವಿಯವರ ಮುಂದೆ ನಿಂತ್ಕೊಂಡು ಹೇಳಿದೆ, ನೀವು ಓಟ್ ಹಾಕಲಿಕ್ಕೆ ಕರೆಯೋದೆಲ್ಲ ಸರಿ ಉಂಟು, 40 ವರ್ಷದ ಹಿಂದೆ ನಮ್ಮ ಕನ್ನಡ ಬಾಂಧವರದ್ದು ಏನು ಗೋವಾದಲ್ಲಿದ್ದಾರೆ ಅವರಿಗೆ ಕನ್ನಡ ಭವನ ಬೇಕಾಗಿತ್ತು, ಅದ್ರ ಬಗ್ಗೆ ನಿಮ್ಮದು ಏನು ಯೋಚನೆ ಅಂತ ಕೇಳಿದೆ. ಓಟ್ ಹಾಕಲಿಕ್ಕೆ ನೀವು ಹೇಳೋ ಅಗತ್ಯ ಇಲ್ಲ, ಅದು ನಮಗೆ ಗೊತ್ತುಂಟು, ನಮ್ಮ ಇದ್ರ ಬಗ್ಗೆ ಏನಂತೇಳಿ. ಆವಾಗ CT ರವಿಯವರು ಕರ್ಕೊಂಡೋಗಿ ಬೊಮ್ಮಾಯಿ ಹತ್ರ ಎಲ್ಲ ಮಾತಾಡಿಸಿ ಹಣ ಎಲ್ಲ ಸ್ಯಾಂಕ್ಷನ್ ಮಾಡಿ ಎಲ್ಲ ಆಯಿತು. ಆಮೇಲೆ ಏನಾಯಿತು, ನಾನು ಬೂದಿ ತೆಗೆದೆ, ಬೂದಿ ತೆಗೆದು ಕೆಂಡ ತೋಡಲಿಕ್ಕೆ ಶುರುವಾಯಿತು. ಆಮೇಲೆ ನಾವು ಹೋಗಿ ಬಂದು ಹೋಗಿ ಬಂದು ಮತ್ತೆ ಅಂತ ನಾವೆಲ್ಲ ಸುಮ್ಮನೆ ಅದು. ಆ ನಂತರ ಸಿದ್ದಣ್ಣ ಮೇಟಿಯವರು ಇದರ ಬಗ್ಗೆ ಹೋಗಲಿಕ್ಕೆ ಬರಲಿಕ್ಕೆ ಶುರು ಮಾಡಿ, ನಾನು ಇದರ ಬಗ್ಗೆ ಒಂದೆರಡು ಸಲ ನಾನು ಕಾಮೆಂಟು ಮಾಡಿದೆ ಅವ್ರ ಬಗ್ಗೆ, ಏನ್ರಿ ಎಲ್ಲ ನೀವು ಮಿನಿಸ್ಟರ್ ಗಿನಿಸ್ಟರ್ ಎಲ್ಲ ಕರ್ಕೊಂಡು ಬಂದು ಇಲ್ಲಿ ಇದು ಮಾಡ್ತೀರಾ ಅಂತೇಳಿ, ಎಂಥದ್ದು ಗಮ್ಮತ್ತು ಮಾಡಿ ಹೋಗ್ತೀರಾ.